ಇವತ್ತು ಬೇಡ ದೇವಯ್ಯ, ಇನ್ನೊಂದಿನ ಬಂದು ಎಲ್ಲ ನಿಧಾನವಾಗಿ ಹೇಳ್ತೀನಿ. ಆದರೆ ಒಂದು ಮಾತು ನಿಜ, ನಿನ್ನ ಮಗ ಬದುಕಿದ್ದಾನೆ. ನೀನು ಅನಾಥ ಅಂತ ಮೊದಲು ಹೇಳ್ತಿದೆಯಲ್ಲ, ಅದು ಸುಳ್ಳು ದೇವಯ್ಯ. ನಿನ್ನವರು ಅನಿಸಿಕೊಂಡವರೆಲ್ಲ ಇದೇ ಊರಿನಲ್ಲಿದ್ದಾರೆ ಎಂದವನೇ ಭರತ್ ಅಲ್ಲಿಂದ ಕಾಲ್ ತೆಗೆದ. ತಾನು ಕೇಳಬೇಕೆಂದುಕೊಂಡ ಪ್ರಶ್ನೆಗಳೆಲ್ಲ ದೇವಯ್ಯನ ಕೊರಳಿನಲ್ಲೇ ಉಳಿದಿತ್ತು. ಭರತ್ನ ಕಾರು ನಿಧಾನವಾಗಿ ಭುವನೇಶ್ವರಿಯ ಮನೆಯತ್ತ ಸಾಗಿತು. ಅವನ ಮನಸ್ಸು ಗೊಂದಲದ ಗೂಡಾಗಿತ್ತು. ಮೊದಲು ಅಭಿರಾಮಿಯ ಮಾತುಗಳನ್ನು ಕೇಳಿದಾಗ ಅವನಿಗೆ ಎಳ್ಳಷ್ಟು ನಂಬಿಕೆ ಬಂದಿರಲಿಲ್ಲ. ಭುವನೇಶ್ವರಿಯ ಪುನರ್ಜನ್ಮದ ಬಗ್ಗೆ ವಿಶ್ಲೇಷಣೆ ಮಾಡಿದ್ರೂ ಅವನಿಗೆ ಅದೆಲ್ಲ ಕಟ್ಟುಕತೆ, ಕಲ್ಪನೆ ಎನಿಸುತ್ತಿತ್ತು. ಅಭಿರಾಮಿ ಪ್ರಭುಂಜನ್ ಮದುವೆಯ ದಿನ ಗಲಾಟೆ ಮಾಡಿದಾಗ ಅವಳಿಗೆ ದಿನ ದಿನಕ್ಕೆ ಮತಿಭ್ರಮಣೆಯಾಗುತ್ತಿದೆ ಎಂದು ಭಯವಾಗುತ್ತೆ ಹೊರತು ಅವಳ ಮಾತಿನಲ್ಲಿ ಸತ್ಯಾಂಶವಿದೆ ಎಂದು ಅವನು ಕನಸಿನಲ್ಲೂ ಯೋಚಿಸಿರಲಿಲ್ಲ. ಆದರೆ ಅನಿರೀಕ್ಷಿತವಾಗಿ ಅವಳು ದೇವಯ್ಯನನ್ನು ದೀಪಕ್ ಎಂದು ಗುರುತು ಹಿಡಿದಾಗ ಅದು ಅವಳ ಭ್ರಮೆಯೇ ಇರಬಹುದು ಎಂದು ಅನುಮಾನ ತಲೆದೂರಿತು. ದೇವಯ್ಯನ ಬಾಯಿಂದ ವಿಷಯ ತಿಳಿದರೆ ಅಭಿರಾಮಿಗೆ ತನ್ನ ತಪ್ಪು ಕಲ್ಪನೆಯ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕೆಂಬ ಉದ್ದೇಶವಷ್ಟೇ ಇತ್ತು. ಆದರೆ ದೇವಯ್ಯನೇ ಸಾಕ್ಷಾತ್ ದೀಪಕ್ ಎಂದು ಫೋಟೋಗಳ ಸಾಕ್ಷಿಯ ಸಮೇತ ರುಜುವಾತಾದಾಗ ಸೃಷ್ಟಿಯ ವೈಚಿತ್ರತೆಯ ಬಗ್ಗೆ ವಿಸ್ಮಯವಾಗಿತ್ತು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವಂತೆ ಎಲ್ಲಿಯ ದೇವಯ್ಯ, ಎಲ್ಲಿಯ ಅಭಿರಾಮಿ? ಅವಳು ಕಸ್ತೂರಿಯ ಪುನರ್ಜನ್ಮ ಹೊಂದಿ ಇದೇ ಊರಿಗೆ ಬಂದು ಜೈನ್ ಕುಟುಂಬದ ಪರಿಚಯವಾಗಿ ಅಲ್ಲಿಂದ ದೇವಯ್ಯನನ್ನು ಭೇಟಿಯಾಗಿ, ಅಬ್ಬಾ, ಒಂದೊಂದು ಘಟನೆ ನೆನೆಸ್ಕೊಂಡಾಗಲೂ ರೋಮಾಂಚನ ಎನಿಸುತ್ತೆ. ಭರತ್ ಹೇಳಿದ ವಿಷಯ ಕೇಳಿದ ಭುವನೇಶ್ವರಿ ಆಶ್ಚರ್ಯಚಕಿತರಾದರು. ಏನು ಹೇಳ್ತಿದ್ದೀರಾ ಭರತ್, ನಿಮ್ಮ ಮಾತು ನಿಜವೇ? ಭರತ್ ತಲೆ ತಗ್ಗಿಸಿ, ನಿಮ್ಮ ಮಾತು ಸುಳ್ಳು ಅಂತ ಅಪನಂಬಿಕೆ ಪಟ್ಟಿದ್ದಕ್ಕೆ ನನಗೆ ನಾಚಿಕೆ ಆಗ್ತಿದೆ ಮೇಡಮ್. ಈ ರೀತಿ ಘಟನೆಗಳನ್ನು ಓದಿದಾಗ ಕೇಳಿದಾಗ ಎಲ್ಲ ಅಪ್ಪಟ ಹುಚ್ಚುತನ ಅನ್ಕೊಂತಿದ್ದೆ. ಆದರೆ ನನ್ನ ಬದುಕಿನಲ್ಲಿ ಇಂಥದ್ದೊಂದು ರೋಚಕಕಾರಿ ಪ್ರಸಂಗ ನಡೆದಿದೆ ಅಂದರೆ ಇದನ್ನು ಅದ್ಭುತ ಅನ್ಬೇಕು ಅಥವಾ ಕಾಕತಾಳೀಯ ಅನ್ಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ ಎನ್ನುತ್ತಾ ಅವರ ಕಡೆ ತಲೆ ಎತ್ತಿ ನೋಡಿದ. ಭುವನೇಶ್ವರಿಯ ಮುಖ ಗಂಭೀರವಾಗಿತು. ದೇವಯ್ಯನನ್ನು ನಾನು ನೋಡಬೇಕು ಭರತ್, ಮುಂದಿನ ಸಲ ನಾವಿಬ್ಬರು ಒಟ್ಟಿಗೆ ಹೋಗಿ ಬರೋಣ. ಆದರೆ ಈಗಲೇ ಈ ವಿಷಯ ಅಭಿರಾಮಿಗೆ ತಿಳಿಯೋದು ಬೇಡ. ಭರತ್ ಅವರ ಮಾತನ್ನು ಅನುಮೋದಿಸಿದ. ಭರತ್ ಜೊತೆ ಬಂದ ಹೆಂಗಸನ್ನು ಕಂಡು ದೇವಯ್ಯನ ಮುಖ ಪೆಚ್ಚಾಯಿತು. ಅಭಿರಾಮಿ ತನ್ನೊಡನೆ ಬಾರದೆ ಇದ್ದಿದ್ದಕ್ಕೆ ಅವನಿಗೆ ನಿರಾಶೆಯಾಗಿದೆ ಎಂದು ಭರತ್ಗೆ ಅರ್ಥವಾಗಿತು. ಭುವನೇಶ್ವರಿ ತಮ್ಮ ಪರಿಚಯ ಮಾಡಿಕೊಂಡಾಗ ದೇವಯ್ಯ ನಕ್ಕ. ನನಗೆ ಹುಚ್ಚು ಹಿಡಿದಿದೆ ಅಂದ್ಕೊಂಡು ಮನೋಶಾಸ್ತ್ರಜ್ಞರನ್ನು ಕರ್ಕೊಂಡು ಬಂದಿದೀಯಾ ಭರತಪ್ಪ? ಚೇಚೆ, ಖಂಡಿತ ಇಲ್ಲ. ನಿಜ ಹೇಳಬೇಕು ಅಂದರೆ ನಿಮ್ಮಿಂದ ನನಗೆ ಸಹಾಯ ಆಗಬೇಕು ಭುವನೇಶ್ವರಿ ಹೇಳಿದಾಗ ದೇವಯ್ಯ ಆಶ್ಚರ್ಯದಿಂದ ಅವರ ಮುಖ ನೋಡಿದ.
ಈ ಪರಿಸ್ಥಿತಿಯಲ್ಲಿ ನಾನು ಯಾರಿಗೆ ಸಹಾಯ ಮಾಡಬಲ್ಲೆ? ನನ್ನ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟರೆ ಸಾಕು. ನನ್ನ ಮುಖ್ಯವಾದ ರೋಗಿಯೊಬ್ಬರಿಗೆ ತುಂಬ ಉಪಕಾರ ಮಾಡಿದಂತಾಗುತ್ತದೆ. ಏನು ಕೇಳಿ? ನೀವು ದೀಪಕ್ ರಾಥೋಡ್ ಆಗಿದ್ರೂ ದೇವಯ್ಯ ಅನ್ನೋ ಹೆಸರಿನಲ್ಲಿ ಅಜ್ಞಾತವಾಸದಲ್ಲಿ ಇರೋದು ಯಾಕೆ? ಆಕೆಯ ಪ್ರಶ್ನೆ ಕೇಳಿ ದೇವಯ್ಯನ ಮುಖ ಗಂಭೀರವಾಯಿತು. ನನ್ನ ಜೀವನಕ್ಕೆ ಸಂಬಂಧಪಟ್ಟ ವಿಷಯ ತಿಳ್ಕೊಂಡು ಯಾವ ರೋಗಿಗೆ ಉಪಕಾರ ಮಾಡಬೇಕು ಮೇಡಮ್? ಅಥವಾ ನೀವು ಯಾವುದಾದರೂ ಪತ್ರಿಕೆಗೆ ಸಂದರ್ಶನ ತಗೊಳಕ್ ಬಂದಿದ್ದೀರಾ ಎಂದು ಖಾರವಾಗಿ ಪ್ರಶ್ನಿಸಿದ. ಭರತ್ ಮಧ್ಯ ಬಾಯಿ ಹಾಕಿ, ನನ್ನ ಹೆಂಡತಿ ಅಭಿರಾಮಿ ಅವರ ಪೇಷಂಟ್ ಆಗಿದ್ದಾಳೆ ದೇವಯ್ಯ, ಅವಳಿಗೆ ಸಹಾಯ ಮಾಡೋ ಉದ್ದೇಶ ನಿನ್ಗಿಲ್ವಾ ಎಂದಾಗ ಅಭಿರಾಮಿಯ ಹೆಸರು ಕೇಳಿದೊಡನೆ ದೇವಯ್ಯನ ಮುಖ ಮೃದುವಾಯಿತು. ಅವಳಿಗೇನಾಗಿದೆ? ಆ ವಿಷಯ ಆಮೇಲೆ, ಮೊದಲು ನಿಮ್ಮ ವಿಷಯ ಹೇಳಿ. ನೀವ್ಯಾಕೆ ಹೀಗಿದ್ದೀರಿ? ನಿಮ್ಮ ನಿಜವಾದ ಅಸ್ತಿತ್ವ ಇಷ್ಟು ವರ್ಷ ಯಾಕೆ ಮುಚ್ಚಿಟ್ಟಿದ್ರಿ? ಭುವನೇಶ್ವರಿ ಕೇಳಿದಾಗ ಅವನು ನೋವಿನಿಂದ ನಗು ಬೀರಿದ. ಯಾರಿಗೋಸ್ಕರ ನಾನು ದೀಪಕ್ಕಾಗಿ ಉಳಿಬೇಕಿತ್ತು? ನನ್ನ ಅತ್ಯಂತ ಪ್ರೀತಿ ಪಾತ್ರಳಾದ ಹೆಂಡತಿ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ್ಲು. ಜೊತೆಗೆ ನನ್ನ ಮಗನೂ ಕಳ್ಕೊಂಡ್ಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೆ. ಆದರೆ ನನ್ನ ಬರಡಾದ ಜೀವನದಲ್ಲಿ ಈಗೊಂದು ಸಣ್ಣ ಆಶಾಕಿರಣ ಕಾಣಿಸ್ಕೊಂಡಿದೆ. ನನ್ನ ಮಗ ಪ್ರಭಂಜನ್ ಬದುಕಿದ್ದಾನೆ ಅಂತ ಭರತಪ್ಪ ಹೇಳ್ತಿದ್ದಾನೆ. ಆ ಬಸ್ ಆಕ್ಸಿಡೆಂಟ್ನಲ್ಲಿ ನಿಮ್ಗೇನೂ ಆಗ್ಲಿಲ್ವೇ? ಭುವನೇಶ್ವರಿ ಪ್ರಶ್ನಿಸಿದಾಗ ಆ ಕರಾಳ ದಿನದ ನೆನಪಿನಿಂದಲೋ ಏನೋ ದೇವಯ್ಯನ ಮುಖ ಮುದುಡಿ ಹೋಯಿತು. ನಾನು ನನ್ನ ಮಗನ ತೊಡೆ ಮೇಲೆ ಮಲಗಿಸ್ಕೊಂಡು ಹಿಂದ್ಗಡೆ ಸೀಟ್ನಲ್ಲಿ ಕೂತಿದ್ದೆ. ಬಸ್ ಆಕ್ಸಿಡೆಂಟ್ ಆದಾಗ ನನ್ನ ತಲೆಗೆ ಬಲವಾದ ಏಟ್ ಬಿದ್ದು ನನ್ನ ಜ್ಞಾಪಕ ಶಕ್ತಿನೇ ಕಳೆದು ಹೋಗಿತ್ತು. ಕೈ ಕಾಲುಗಳಿಗೇನೂ ಪೆಟ್ಟಾಗಿರಲಿಲ್ಲ. ಅದಕ್ಕೆ ನನಗೆ ಎಚ್ಚರ ಬಂದಮೇಲೆ ನಾನು ಯಾರು ಅನ್ನೋ ಪ್ರಜ್ಞೆಯೇ ಇಲ್ಲದೆ ಅಲ್ಲೇ ಹತ್ತಿರದಿದ್ದ ಹಳ್ಳಿಗೆ ಹೊರಟು ಹೋಗಿದ್ನಂತೆ. ಅಲ್ಲಿ ಯಾರದೋ ಮನೆ ಮುಂದೆ ಕೂತಿದ್ದಾಗ ಅವರು ನನ್ನ ಬಗ್ಗೆ ಸಹಾನುಭೂತಿ ತೋರಿಸಿ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ರು. ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಅವರೇ ಎಲ್ಲ ಹೇಳಿದ್ದು. ಸ್ವಲ್ಪ ದಿನಗಳಾದ ಮೇಲೆ ನನಗೆ ನಿಧಾನವಾಗಿ ಜ್ಞಾಪಕ ಶಕ್ತಿ ಮರಳಿ ಬಂದಿತು. ನನ್ನ ಹೆಂಡತಿ, ನನ್ನ ಮಗ ಎಲ್ಲರೂ ನೆನಪಾದರು. ಸುತ್ತಮುತ್ತಲೂ ವಿಚಾರಿಸಿದಾಗ ನನ್ನ ಕಸ್ತೂರಿ, ನನ್ನ ಮಗ ಪ್ರಭುಂಜನ್ ಇಬ್ಬರು ಆಸ್ಪತ್ರೆಯಲ್ಲಿ ಸತ್ತೋದ್ರು ಅಂತ ಸುದ್ದಿ ತಿಳಿತು. ಆಗ ನಾನು ಆತ್ಮಹತ್ಯೆ ಮಾಡ್ಕೊಂಬಿಡೋಣ ಅಂದ್ಕೊಂಡೆ. ಆದರೆ ಆಯಸ್ಸಿರೋ ಆತ್ಮವನ್ನು ನಾವೇ ಸಾಯಿಸೋದು ಮಹಾಪಾಪದ ಕೆಲಸ. ಕಸ್ತೂರಿಯ ಗಂಡ ದೀಪಕ್ ಅವನ ಹೆಂಡತಿ ಜೊತೆನೇ ಸತ್ ಹೋದ.
ಈ ದೇಹ ಉಳಿಯೋವರೆಗೂ ನಾನು ಜೀವಂತವಾಗಿ ಉಸಿರಾಡಬೇಕಿತ್ತು. ಜರ್ಜರಿತವಾದ ಈ ದೇಹಕ್ಕೆ ಯಾವ ಹೆಸರಾದ್ರೇನು? ಆ ಹಳ್ಳಿಯಲ್ಲಿ ಎಲ್ಲರೂ ನನ್ನನ್ನು ದೇವಯ್ಯ ಅಂತ ಕರೀತಿದ್ರು. ಆ ಹೆಸರೇ ನನಗೆ ಅಂಟಿಕೊಂಡ್ಬಿಡ್ತು. ನಾನಿದ್ದ ಮನೆಯವರು ರಾಮಚಂದ್ರಯ್ಯನವರ ತೋಟದ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಹಾವು ಕಚ್ಚಿ ಸತ್ ಹೋದ. ಇನ್ನು ನನ್ನ ಪಾಲಿಗೆ ಯಾರೂ ಉಳ್ಕೊಂಡಿಲ್ಲ ಅಂತ ಆ ಕೆಲಸಕ್ಕೆ ನಾನೇ ಸೇರಿಕೊಂಡೆ. ಇರೋದಕ್ಕೆ ಜಾಗ, ಮೈ ಮುಚ್ಚೋದಕ್ಕೆ ಬಟ್ಟೆ, ಹಸಿವು ಇಂಗ್ಸೋಕೊಳ್ಳೋಕೆ ಒಂದಿಷ್ಟು ಅನ್ನ, ಅಷ್ಟು ಸಾಕಾಗಿತ್ತು ನನ್ನ ಜೀವನದಲ್ಲಿ. ಹೇಳುತ್ತಾ ಹೋದಂತೆ ಅವನ ದನಿ ಗದ್ಗದಿತವಾಯಿತು. ಕಣ್ಣಂಚಿನಿಂದ ನೀರು ಜುಳುಕಿತು. ಅವನ ಮಾತು ಕೇಳಿ ಭುವನೇಶ್ವರಿಗೂ ಹೃದಯ ಭಾರವಾಯಿತು. ಭರತ್ ಆತುರದಿಂದ, ನಿನ್ನ ಜೀವನ ಇಲ್ಲಿಗೆ ಮುಗಿದು ಹೋಗಿಲ್ಲ ದೇವಯ್ಯ. ನಿನ್ನ ಮಗ ಪ್ರಭುಂಜನ್ ಸುರೇಂದ್ರನಾಥ್ ಜೈನ್ರವರ ಮೊಮ್ಮಗನಾಗಿ ಬೆಳೆದಿದ್ದಾನೆ. ಈಗ ಅವನಿಗೆ ನನ್ನಷ್ಟೇ ವಯಸ್ಸು. ನಿನ್ನ ಹೆಂಡತಿ ಕಸ್ತೂರಿ ಕೂಡ ಬದುಕಿದ್ದಾಳೆ ಎಂದಾಗ ದೇವಯ್ಯ ವಿಸ್ಮಯಪೂರಿತನಾಗಿ ಕಣ್ಣರಳಿಸಿದ. ನನ್ನ ಕಸ್ತೂರಿ, ನನ್ನ ಕಸ್ತೂರಿ ಬದುಕಿದ್ದಾಳ? ಹೌದು, ಬೇಕಾದರೆ ಇವರನ್ನೇ ಕೇಳಿ ಎನ್ನುತ್ತಾ ಭುವನೇಶ್ವರಿಯತ್ತ ತೋರಿಸಿದ. ಭುವನೇಶ್ವರಿಯ ಮುಖ ಗಂಭೀರವಾಯಿತು. ಹಾಗಂತ ಹೇಳಿದರೆ ನೀವು ನಂಬ್ತೀರೋ ಇಲ್ವೋ? ನನ್ನ ಕಣ್ಣೆದುರಿಗೆ ಅವಳು ಬಂದು ನಿಂತ್ಕೊಂಡ್ರೆ ನಂಬೋಕೆ ಕಷ್ಟವಾಗುತ್ತೆ ಅನ್ಸುತ್ತೆ. 23 ವರ್ಷದಿಂದ ನನ್ನ ಕಸ್ತೂರಿ ಸತ್ತು ಹೋಗಿದ್ದಾಳೆ ಅಂದ್ಕೊಂಡು ಬದುಕೋದೇ ನನಗೆ ಅಭ್ಯಾಸವಾಗಿತ್ತು. ದೇವಯ್ಯ ಭಾವೋದ್ವೇಗದಿಂದ ನುಡಿದ. ನಿಮ್ಮ ಅನಿಸಿಕೆ ನಿಜ. ಕಸ್ತೂರಿ ಬಸ್ ಆಕ್ಸಿಡೆಂಟ್ನಲ್ಲಿ ಸತ್ತೋದ್ಲು. ಆದರೆ ಮತ್ತೆ ಅಭಿರಾಮಿಯಾಗಿ ಹುಟ್ಟು ಬಂದಿದ್ದಾಳೆ. ಭುವನೇಶ್ವರಿಯ ಮಾತು ಕೇಳಿ ದೇವಯ್ಯ ದಿಗ್ಭ್ರಾಂತನಾದ. ಏನು ಹೇಳ್ತಿದ್ದೀರಿ? ನನಗೆ ನಂಬೋಕ್ಕಾಗ್ತಿಲ್ಲ. ಭರತ್ ಮಧ್ಯ ದನಿಗೂಡಿಸಿ, ಮೊದಮೊದಲು ನನಗೂ ಇದನ್ನು ನಂಬೋಕೆ ಸಾಧ್ಯವಾಗಿರಲಿಲ್ಲ ದೇವಯ್ಯ. ಅದೃಷ್ಟವೋ ಆಕಸ್ಮಿಕವೋ ಅಭಿರಾಮಿ ನಿನ್ನನ್ನು ನೋಡೋಕೆ ಇಲ್ಲಿಗೆ ಬಂದಾಗ ನಿನ್ನನ್ನು ತಕ್ಷಣ ಗುರುತು ಹಿಡಿದ್ಲು. ಆಮೇಲೆ ನೀನು ಅವಳ ಮಾತನ್ನು ಅನುಮೋದಿಸಿದೆ. ಅಲ್ಲಿಯವರೆಗೂ ನಿನಗೆ ಈ ಪುನರ್ಜನ್ಮ ಅನ್ನೋದ್ರ ಬಗ್ಗೆ ನಂಬಿಕೆ ಇರಲಿಲ್ಲ. 23 ವರ್ಷದ ಹಿಂದೆ ನಿನ್ನ ಹೆಂಡತಿ ಹೇಗಿದ್ದಾಳೋ ಆಮೇಲೆ ಮತ್ತೆ ಜನ್ಮ ತಾಳಿ ಈಗ ನನ್ನ ಹೆಂಡತಿಯಾಗಿ, oh God, it's unbelievable, but it's a fact. ಇದು ನೀನೇ ನೋಡ್ತಾ ಇರೋ ವಿಸ್ಮಯಕಾರಿ ವಾಸ್ತವ ಎಂದು ಉದ್ಗಾರ ತೆಗೆದ. ಭುವನೇಶ್ವರಿ ಸಂಕ್ಷಿಪ್ತವಾಗಿ ಅಭಿರಾಮಿಯ ವಿಷಯವನ್ನು ದೇವಯ್ಯನಿಗೆ ವಿವರಿಸತೊಡಗಿದರು. ಇತ್ತೀಚೆಗೆ ಪರಿಮಳಳ ಮನಸ್ಸು ಅಶಾಂತಿಯ ಕಡಲಾಗಿತ್ತು.
ಪ್ರಭಂಜನ್ ಪೂಜಿತಾಳ ಜೊತೆ ಹನಿಮೂನ್ ಮುಗಿಸ್ಕೊಂಡು ಬಂದ ಮೇಲೆ ಪರಿಮಳ ಗುಟ್ಟಾಗಿ ಸೊಸೆಯನ್ನು ಕರೆದು ಕೂಡಿಸ್ಕೊಂಡು ಹನಿಮೂನ್ ಹೇಗಿತ್ತು ಎಂದು ಕೇಳಿದ್ಲು. ಅವರ ಪ್ರವಾಸದ ಬಗ್ಗೆ ತಿಳಿಯುವ ಆಸಕ್ತಿಗಿಂತ ಅವರಿಬ್ಬರು ಅನ್ಯೋನ್ಯವಾಗಿದ್ದಾರೆಯೇ ಎಂದು ತಿಳಿಯುವ ಕುತೂಹಲವೇ ಅವಳಲ್ಲಿ ಹೆಚ್ಚಾಗಿತ್ತು. ಪೂಜಿತಾ ನಸುನಾಚಿ, ಚೆನ್ನಾಗಿತ್ತು ಮಾಜಿ ಎಂದ್ಲು. ಪ್ರಭಂಜನ್ ನಿನ್ನ ಜೊತೆ ಹೇಗಿದ್ದಾನೆ ಅಂದರೆ? ಅವಳ ಅಮಾಯಕ ಪ್ರಶ್ನೆ ಕೇಳಿ ಪರಿಮಳಳಿಗೆ ಹಣೆ ಚಚ್ಕೊಳ್ಳಬೇಕೆನಿಸಿತು. ಆದರೂ ಸಂಯಮ ತಂದುಕೊಂಡು, ಅಯ್ಯೋ ಹುಡುಗಿ, ಎಲ್ಲ ಬಿಡಿಸಿ ಹೇಳ್ಬೇಕಾ? ನಿನ್ನ ಜೊತೆ ಗಂಡನಾಗಿ ಹೇಗೆ ನಡ್ಕೊತಿದ್ದಾನೆ ಎಂದು ಕೇಳಿದಾಗ ಪೂಜಿತಾಳ ಮುಖ ಕೆಂಪೇರಿತು. ಅವರು ನನ್ನನ್ನು ತುಂಬ ಪ್ರೀತಿಸ್ತಾರೆ. I too love him very much ಎಂದು ಮೆಲ್ಲನೆ ಹೇಳಿದ್ಲು. ನಿಮ್ಮ ಪ್ರೀತಿಗೆ ತಲೆ ಕುಟ್ಟಿದ್ರೂ ಪರಿಮಳ ಮನದಲ್ಲೇ ಬೈದ್ಕೊಂಡ್ಲು. ಅವಳಿಗೆ ಬೇಕಿದ್ದ ಉತ್ತರ ಸಿಗಲಿಲ್ಲ. ಪ್ರಭಂಜನ್ ಅಭಿರಾಮಿ ವಿಷಯ ನಿನ್ನ ಹತ್ರ ಏನಾದರೂ ಡಿಸ್ಕಸ್ ಮಾಡಿದ್ನ ಎಂದು ನೇರವಾಗಿ ಪ್ರಶ್ನಿಸಿದಾಗ ಪೂಜಿತಾಳ ಮುಖ ಗಂಭೀರವಾಯಿತು. ಇಲ್ಲ, ಆದರೆ ಅವರ ಬಗ್ಗೆ ಪ್ರಭುಗೆ ತುಂಬ ಸಾಫ್ಟ್ ಕಾರ್ನರ್ ಇದೆ. ಅವಳ ವಿಷಯನೇ ಯಾವಾಗಲೂ ಮಾತನಾಡ್ತಾ ಇರ್ತಾರೆ. ಅದೇ ನನಗೆ ಸ್ವಲ್ಪ ಬೇಜಾರು. ನಿಮ್ಗೊಂದು ಮಾತು ಕೇಳಲಾ? ಏನದು? ಪ್ರಭುಂಜನ್ಗೆ ಅಭಿರಾಮಿಗೂ ಏನು ಸಂಬಂಧ? ಪೂಜಿತಾಳ ದನಿಯಲ್ಲಿ ನವಿರಾದ ಅಸೂಯೆಯ ಎಳೆಯಿತು. ಪರಿಮಳಾಳಿಗೂ ಅದೇ ಬೇಕಿತ್ತು. ಅವಳು ತಾತ್ಸಾರದಿಂದ ಸಂಬಂಧವೂ ಇಲ್ಲ, ಎಂಥದ್ದೂ ಇಲ್ಲ. ನಮ್ಮನೆ ಸಿರಿವಂತಿಕೆ ಅವಳ ನಾಲಿಗೆಯಲ್ಲಿ ನೀರು ಬರಿಸ್ತಿದೆ. ಅದಕ್ಕೆ ಪ್ರಭುಂಜನ್ಗೆ ಅಪ್ಪಾಜಿಗೆ ಸುಳ್ಳು ವಿಶ್ವಾಸ ತೋರಿಸ್ಕೊಂಡು ಈ ಮನೆಗೆ ಹತ್ರ ಆಗೋಕೆ ಪ್ರಯತ್ನಿಸುತ್ತಿದ್ದಾಳೆ. ಈಗ ನೀನು ಈ ಮನೆ ಸೊಸೆಯಾಗಿದೆಯಾ ಪೂಜಿತಾ. ಇನ್ಮುಂದೆ ನಿನ್ನ ಗಂಡನ ಚಟುವಟಿಕೆಗಳನ್ನು ನೀನು ಕಂಟ್ರೋಲ್ನಲ್ಲಿ ಇಟ್ಕೋಬೇಕು. ಆ ಅಭಿರಾಮಿನ ಈ ಮನೆಗೆ ಜಾಸ್ತಿ ಸೇರಿಸ್ಬೇಡ. ಅವಳನ್ನು ದೂರ ಇಟ್ಟಷ್ಟು ನಿಮ್ಮ ಸಂಸಾರಕ್ಕೆ ಒಳ್ಳೆಯದು. ಹುಷಾರಾಗಿರು ಎಂದು ಸೊಸೆಗೆ ಬೋಧನೆ ಮಾಡಿದ್ಲು. ಅಂದಿನಿಂದ ಪೂಜಿತಾ ಪ್ರಭುಂಜನ್ನ ಚಲನವಲನಗಳ ಮೇಲೆ ವಿಶೇಷ ಗಮನ ನೀಡುತ್ತಿದ್ಲು. ಹಾಗೆಂದು ಅವಳು ಯಾವ ವಿಷಯಕ್ಕೂ ಅವನೊಡನೆ ಜಗಳವಾಡ್ತಿರ್ಲಿಲ್ಲ. ಅವನು ಎಲ್ಲಿ ಹೋಗ್ತಾನೆ, ಯಾರೊಡನೆ ವ್ಯವಹರಿಸ್ತಾನೆ ಎಂಬುದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಅವಲೋಕಿಸ್ತಾ ಇದ್ಲು. ಆದರೆ ಪರಿಮಳ ಹೇಳಿದಂತೆ ಪ್ರಭುಂಜನ್ನ ನಡವಳಿಕೆಯಲ್ಲಿ ಯಾವ ವಿಧವಾದ ಅನುಮಾನವೂ ಅವಳಿಗೆ ಕಾಣಲಿಲ್ಲ. ಅವನು ಅನವಶ್ಯಕವಾಗಿ ಅಭಿರಾಮಿಗೆ ಫೋನ್ ಮಾಡಿ ಮಾತನಾಡ್ತಿರ್ಲಿಲ್ಲ. ಅಭಿರಾಮಿಯಂತೂ ಪ್ರಭುಂಜನ್ನ ಮದುವೆ ಆದಮೇಲೆ ಇತ್ತ ಕಡೆ ಮುಖವೇ ಹಾಕಿರಲಿಲ್ಲ. ಪೂಜಿತಾ ಬಂದಿದ್ದಾಳೆಂಬ ಕಾರಣಕ್ಕೋ ಅಥವಾ ಭರತ್ನೇ ಅವಳಿಗೆ ನಿಯಂತ್ರಣ ಹಾಕಿ ಮನೆಯಲ್ಲಿ ಇರಿಸ್ಕೊಂಡಿದ್ದಾನೋ, ಒಟ್ನಲ್ಲಿ ಬೆರಳು ಮಾಡಿ ತೋರಿಸುವಂಥ ಹುಳುಕುಗಳು ತಮ್ಮ ದಾಂಪತ್ಯ ಜೀವನದಲ್ಲಾಗಲಿ ಅಥವಾ ತನ್ನ ಪ್ರಭುಂಜನ್ನ ಸಂಬಂಧದಲ್ಲಾಗಲಿ ಗುರುತಿಸಲು ಸಾಧ್ಯವಿರಲಿಲ್ಲ.
ಅತ್ತೆ ವ್ಯತ ಮಗನ ಬಗ್ಗೆ ಸಂಶಯಪಟ್ಟು ಅಸಮಾಧಾನಗೊಂಡಿದ್ದಾರೆ ಎನ್ಸುತ್ತೆ ಅವಳಿಗೆ. ಪ್ರಭುಂಜನ್ ಅಂತೂ ಅಭಿರಾಮಿಯ ಬಗ್ಗೆ ಪೂಜಿತಾಳ ಬಳಿ ಎಂದೂ ಮಾತನಾಡಿರಲಿಲ್ಲ. ಅವಳು ತಾನಾಗಿಯೇ ಆ ವಿಷಯ ಕೆದಕಿ, ಅವರು ನಮ್ಮ ಮದುವೆ ದಿನ ಯಾಕೆ ವಿಚಿತ್ರವಾಗಿ ಮಾತನಾಡ್ತಿದ್ರು ಎಂದು ಕೇಳಿದಾಗ ಪ್ರಭುಂಜನ್ ತಕ್ಷಣ ಉತ್ತರಿಸಲಿಲ್ಲ. ಆಕೆಗೆ ತಲೆ ಸರಿಯಾಗಿಲ್ಲ ಅಂತ. ಅವಳು ಹೇಳುತ್ತಿದ್ದಂತೆ ಅವನು ಕೋಪದಿಂದ ಶಟಪ್ ಎಂದಾಗ ಪೂಜಿತಾ ದಿಗ್ಭ್ರಾಂತಳಾಗಿದ್ಲು. ನೂತನ ವಧುವಾದವಳಿಗೆ ಗಂಡ ಹೊರಟಾಗಿ ಗದರಿದರೆ ಅವಳಿಗಾಗುವ ವೇದನೆ ಎಷ್ಟು? ಪೂಜಿತಾ ಅಳಲು ಆರಂಭಿಸಿದಾಗ ಪ್ರಭುಂಜನ್ಗೂ ತನ್ನ ತಪ್ಪಿನ ಅರಿವಾಗಿತ್ತು. I am sorry Pooja, please ಇನ್ನೊಂದ್ಸಲ ಅಭಿರಾಮಿ ಬಗ್ಗೆ ಹಗುರವಾಗಿ ಮಾತನಾಡಬೇಡ, ನನಗೆ ತುಂಬ ಕೋಪ ಬರುತ್ತೆ ಎಂದು ಆದಷ್ಟು ದನಿ ಮೃದುವಾಗಿಸಿಕೊಳ್ಳುತ್ತಾ ಹೇಳಿದಾಗ ಪೂಜಿತಾ ಗೊಂದಲದಿಂದ ಅವನತ್ತ ನೋಡಿದ್ಲು. ಅವರಿಗೂ ನಿಮಗೂ ಏನು ಸಂಬಂಧ? ಅವನು ಕೋಪ ಮಾಡ್ಕೊಳ್ತಾನೇನೋ ಎಂದು ಒಂದು ಕ್ಷಣ ಅವಳಿಗೆ ಹೆದರಿಕೆಯಾಗಿತ್ತು. ಆದರೆ ಪ್ರಭಂಜನ್ ತುಟಿಗಳಲ್ಲಿ ನಗು ಇಣುಕಿತು. ಬಹಳ ಹತ್ತಿರದ ಸಂಬಂಧ, ಆದರೆ ಕೆಟ್ಟ ಸಂಬಂಧ ಅಂತೂ ಅಲ್ಲ. ನಾವಿಬ್ರು ಅನ್ಯೋನ್ಯವಾಗಿ ಚೆನ್ನಾಗಿರಬೇಕು ಅನ್ನೋ ಆಸೆ ನಿನಗಿದ್ರೆ ಇನ್ಮೇಲೆ ಅಭಿರಾಮಿ ಬಗ್ಗೆ ನಿನ್ನ ನಾಲಿಗೆ ಹರಿಬಿಡಬೇಡ ಪೂಜಾ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ಆ ಪ್ರೀತಿನ ಕಳ್ಕೊಳ್ಳೋ ಹಾಗೆ ಮಾಡಬೇಡ ಎಂದಾಗ ಅವನ ದನಿಯಲ್ಲಿದ್ದ ದೃಢತೆ ಅವಳ ಬಾಯಿ ಕಟ್ಟೆ ಹೋಗಿತ್ತು. ಮತ್ತೆಂದೂ ಅವರಿಬ್ಬರ ಮಧ್ಯೆ ಅಭಿರಾಮಿಯ ವಿಷಯವೇ ಬಂದಿರಲಿಲ್ಲ. ಪ್ರಭುಂಜನ್ನ ಒಲವಿನ ಮಹಾಪುರದಲ್ಲಿ ಅವಳು ಕೊಚ್ಚಿ ಹೋಗಿದ್ಲು. ಅವರು ಹನಿಮೂನ್ ಮುಗಿಸಿ ಬರೋವರೆಗೂ ಬೇರೆ ಪ್ರಪಂಚವಿದೆ ಎಂಬ ಪ್ರಜ್ಞೆಯೇ ಅವಳಿಗಿರಲಿಲ್ಲ. ಆದರೆ ಊರಿಗೆ ಹಿಂತಿರುಗಿದ ಮೇಲೂ ಗಂಡನ ಬಗ್ಗೆ ಶಂಕೆ ಪಡುವಂಥ ಘಟನೆಗಳೇನೂ ನಡೆಯದೇ ಇದ್ದಿದ್ದು ಪೂಜಿತಾಳ ಮನಸ್ಸು ನಿರಾಳವಾಗಿತ್ತು. ಪ್ರಭಂಜನ್ ಕಂಪನಿ ಆಫೀಸ್ಗೆ ಹೋಗಿ ಬಂದ ಮೇಲೆ ಹೆಚ್ಚು ಹೊತ್ತು ಮನೆಯಲ್ಲೇ ಕಳೆಯುತ್ತಿದ್ದ. ಈಗೀಗ ಪರಿಮಳ ಅವನೊಡನೆ ಹೆಚ್ಚು ಮಾತಿಗೆ ಇಳಿಯುತ್ತಿರಲಿಲ್ಲ. ಮೊದಲಿನಂತೆ ಮನೆಯ ವಹಿವಾಟುಗಳನ್ನು ನೋಡಿಕೊಳ್ಳುತ್ತಿದ್ರೂ ಅವಳ ನಡೆನುಡಿಯಲ್ಲಿ ಆತಂಕ ಎದ್ದು ಕಾಣ್ತಿತ್ತು ಎಂಬುದನ್ನು ಪೂಜಿತಾ ಸೂಕ್ಷ್ಮವಾಗಿ ಗಮನಿಸುತ್ತಿದ್ಲು. ಆದರೆ ತಾಯಿಯ ಹಿಂದೆ ಮುದ್ದುಗೆರೆಯುತ್ತಾ ಓಡಾಡುತ್ತಿದ್ದ ಪ್ರಭುಂಜನ್ ಈಗ ತಾತನ ಬಳಿ ಹೆಚ್ಚು ವ್ಯವಹರಿಸುತ್ತಿದ್ದ. ಆಫೀಸ್ನಿಂದ ಬಂದ ಕೂಡಲೇ ಸುರೇಂದ್ರನಾಥ್ ಜೈನ್ರವರ ಬಳಿ ಕುಳಿತು ವ್ಯವಹಾರ ವ್ಯಾಪಾರದ ಬಗ್ಗೆ ಚರ್ಚೆ ಮಾಡ್ತಿದ್ದ. ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿದ್ದ. ಪೂಜಿತಾಳನ್ನು ರೇಗಿಸಿ ಗೋಳು ಹುಯ್ಕೊಳ್ತಿದ್ದ. ಅವಳು ಮುನ್ಸ್ಕೊಂಡ್ರೆ ಕಣ್ಣೀರು ಹಾಕಿದ್ರೆ ಸಮಾಧಾನ ಮಾಡಿ ರಮಿಸುತ್ತಿದ್ದ.
ತಮ್ಮ ವೈವಾಹಿಕ ಜೀವನ ಹಾಲು ಜೇನಿನಂತೆ ಬೆರೆತಿರೋದು ಕಂಡು ಪೂಜಿತಾ ಸಂತೃಪ್ತಳಾಗಿದ್ಲು. ಪರಿಮಳ ಒಂದೆರಡು ಬಾರಿ ಅವಳ ಬಳಿ ಮತ್ತೆ ಹಳೆಯ ವಿಷಯ ಪ್ರಸ್ತಾಪಿಸಲು ಪ್ರಯತ್ನಿಸಿದಾಗ ಅವಳು, ಇಲ್ಲ ಮಾಜಿ, ಪ್ರಭುಂಜನ್ ಬಗ್ಗೆ ಯಾವ ರೀತಿ ಅನುಮಾನನೂ ಇಟ್ಕೋಬೇಡಿ, ಅವರಂಥ ಗಂಡ ಸಿಗೋಕೆ ನಾನು ಪುಣ್ಯ ಮಾಡಿದೆ ಎಂದ್ಬಿಟ್ಟಿದ್ಲು. ತನ್ನ ಮಾತಿಗೆ ಸೊಸೆ ಮಣಿಯೋದಿಲ್ಲವೆಂದು ಪರಿಮಳಳಿಗೆ ನಿರಾಶೆಯಾಗಿತ್ತು. ಮಗ ಸೊಸೆಯ ಮಧ್ಯ ವೈಮನಸ್ಸು ಬೆಳೆಸುವ ಉದ್ದೇಶ ಅವಳಿಗಿರಲಿಲ್ಲ. ಆದರೆ ಅಭಿರಾಮಿ ಪ್ರಭುಂಜನ್ನ ಜೀವನದಲ್ಲಿ ಪ್ರವೇಶ ಮಾಡಿದಷ್ಟು ತನ್ನ ಬಾಳಿನಲ್ಲಿ ಯಾವ ರೀತಿ ಪರಿಣಾಮ ಬೀರೋದೆಂದು ಚಿಂತಿಸಿ ಅವಳು ಹಣ್ಣಾಗಿದ್ಲು. ಸುರೇಂದ್ರನಾಥ್ ಜೈನ್ ಮಲಗುವ ಹವಣೆಯಲ್ಲಿದ್ದಾಗ ಪರಿಮಳ ಅವರ ರೂಮಿನೊಳಗೆ ಬಂದ್ಲು. ಯಾಕೆ ಪರಿಮಳ, ಇನ್ನೂ ನಿದ್ದೆ ಬಂದಿಲ್ವೇ? ಅವಳ ಕಳೆಗೊಂದಿದ್ದ ಮುಖ ನೋಡುತ್ತಾ ಪ್ರಶ್ನಿಸಿದ್ರು. ಪರಿಮಳ ಅವರ ಕಾಲ್ ಬಳಿ ಕುಳಿತುಕೊಳ್ಳುತ್ತಾ, ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು ಅಪ್ಪಾಜಿ. ಮನೆಯವರೆಲ್ಲರೂ ಇರುವಾಗ ಮಾತನಾಡೋದು ಕಷ್ಟ, ಅದಕ್ಕೆ ಎಲ್ಲರೂ ಮಲಗಿರೋ ಹೊತ್ನಲ್ಲಿ ಬಂದೆ ಎಂದಾಗ ಸುರೇಂದ್ರನಾಥ್ ಆಶ್ಚರ್ಯದಿಂದ ನೋಡಿದ್ರು. ಏನಮ್ಮ ಹೇಳು, ಪರವಾಗಿಲ್ಲ. ಅಪ್ಪಾಜಿ, ಈಗಿರೋ ಪರಿಸ್ಥಿತಿಯಲ್ಲಿ ನೀವೊಂದು ಸೆಟಲ್ಮೆಂಟ್ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಸೆಟಲ್ಮೆಂಟಾ? ಯಾವ ವಿಷಯದಲ್ಲಿ? ಆಸ್ತಿ ವಿಷಯದಲ್ಲಿ. ಪರಿಮಳಳ ಮಾತು ಅವರನ್ನು ಅವಕ್ಕಾಗಿಸಿತು. ಅಂದರೆ ಏನು ಹೇಳ್ತಿದ್ಯಾ ಪರಿಮಳ? ಪರಿಮಳ ಅವರ ಕಡೆ ನೇರವಾಗಿ ನೋಡುತ್ತಾ, ಕಸ್ತೂರಿ ಈ ಮನೆ ಬಿಟ್ಟು ಹೋದಾಗ ನೀವು ಹೇಗಾಗಿದ್ರಿ ಅಂತ ಜ್ಞಾಪಕ ಇದೆಯಾ ಅಪ್ಪಾಜಿ? ಮಗಳನ್ನು ದೂರ ಮಾಡಿಕೊಂಡು ಜರ್ಜರಿತರಾಗಿದ್ದಾಗ ನಿಮ್ಮ ವ್ಯವಹಾರ ನೋಡಿಕೊಂಡು ಆಸ್ತಿಪಾಸ್ತಿ ಎಲ್ಲ ಕಾಪಾಡಿದ್ದು ನಾನಲ್ವಾ? ಈಗ ಯಾರೋ ಚೋಟುದ್ದ ಹುಡುಗಿ ಬಂದು ಏನೋ ಕತೆ ಹೇಳಿದನ್ನೆಲ್ಲ ನೀವೆಲ್ಲ ನಂಬ್ಕೊಂಡು ಕೂತಿದ್ರೆ ನಮ್ಮ ಕೈಲೇನೂ ಉಳಿಯಲ್ಲ. ಕಸ್ತೂರಿ ಹೆಸರು ಹೇಳ್ಕೊಂಡು ಎಲ್ಲ ಅವಳೇ ಲಪ್ಟಾಯಿಸ್ಕೊಂಡು ಹೋಗ್ಬಿಡ್ತಾಳೆ ಎಂದು ಬಿರುಸಾಗಿ ನುಡಿದಾಗ ಸುರೇಂದ್ರನಾಥ್ ಅವರು ಮುಖದಲ್ಲಿ ವಿಷಾದ ಇಣುಕಿತು. ಹಾಗಂತ ನಾವೇನು ಆಸ್ತಿಪಾಸ್ತಿನ ಬೆನ್ನ ಹಿಂದೆ ಹೊತ್ಕೊಂಡು ಹೋಗ್ತೀವ ಪರಿಮಳ? ನನಗಂತೂ ಅದರ ವ್ಯವಹಾರವೇ ಇಲ್ಲ. ಮಗಳು ಹೋದ ದಿನವೇ ನಾನು ಪ್ರಾಪಂಚಿಕ ಮೋಹಗಳನ್ನು ದೂರ ಮಾಡ್ಕೊಂಡ್ಬಿಟ್ಟೆ. ನನಗೆ ಉಳಿದಿರೋ ಆಸೆಯೊಂದೇ, ನನ್ನ ಉತ್ತರ. ಈ ಮನೆ ವ್ಯವಹಾರ ಎಲ್ಲ ನನ್ನ ಮೊಮ್ಮಗ ಸಂಭಾಳಿಸ್ಕೊಂಡು ಹೋಗಬೇಕು. ಪರಿಮಳ ಮುಖದಲ್ಲಿ ತುಸು ಗೆಲುವು ಮೂಡಿತು. ಅದನ್ನೇ ನಾನು ಹೇಳ್ತಾ ಇರೋದಪ್ಪಾಜಿ, ನಿಮಗೆ ವಯಸ್ಸಾಗಿದೆ, ಎಲ್ಲ ಜವಾಬ್ದಾರಿ ನನಗೆ ವಹಿಸ್ಕೊಟ್ಟು ನೀವು ಸಂಪೂರ್ಣವಾಗಿ ವಿಶ್ರಾಂತಿ ತಗೊಂಡು ಆರಾಮವಾಗಿರಿ. ಪ್ರಭುಂಜನ್ಗೆ ಬಿಸ್ನೆಸ್ಸಲ್ಲಿ ನಾನು ಸಹಾಯ ಮಾಡ್ತೀನಿ. ನನಗೆ ತಾನೇ ಇನ್ಯಾರಿದ್ದಾರೆ ಅಪ್ಪಾಜಿ? ನಾನೇನು ಗಳಿಸಿದ್ರು ಅದೆಲ್ಲ ಪ್ರಭುಂಜನ್ಗೆ ತಾನೇ. ಸುರೇಂದ್ರನಾಥ್ ಅವರ ತುಟಿಗಳಲ್ಲಿ ನವಿರಾದ ನಗು ಇಣುಕಿತು. ನಿನಗಿಂತ ಮಾಳೆತ್ತರಕ್ಕೆ ಬೆಳೆದು ಮದುವೆ ಮಾಡ್ಕೊಂಡ್ಮೇಲೂ ಪ್ರಭು ಇನ್ನ ಚಿಕ್ಕ ಹುಡುಗ ಅನ್ಕೊಂಡಿದ್ಯಾ? ನಾವೆಲ್ಲ ಅಭ್ಯಾಸ ಅನುಭವದಿಂದ ಇಷ್ಟು ಮಟ್ಟಿಗೆ.
ವ್ಯವಹಾರ ರೂಢಿಸ್ಕೊಂಡು ಬಂದಿದ್ದೀವಿ. ಆದರೆ ನನ್ನ ಮೊಮ್ಮಗ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡಿದ್ದಾನೆ. ಯಾರ ಜೊತೆ ಹೇಗೆ ವ್ಯವಹರಿಸಬೇಕು ಅನ್ನೋ ತಿಳುವಳಿಕೆ, ಬುದ್ಧಿವಂತಿಕೆ ಅವನಿಗಿದೆ. ನಿನ್ನ ಸಹಾಯಕ್ಕೆ ಕಾಯ್ಕೊಂಡು ಕೂತ್ಕೊಳ್ಳೋ ಅಷ್ಟು ಅಮಾಯಕ ಅನ್ಕೊಂಡಿದ್ಯಾ ಅವನನ್ನು? ಮೊದಲೆಲ್ಲ ನಿನ್ನ ಮಗ ಎಂದು ಪ್ರಭುಂಜನ್ ಬಗ್ಗೆ ಮಾತನಾಡ್ತಿದ್ದವರು ಈಗ ನನ್ನ ಮೊಮ್ಮಗ ಎಂಬ ಪದ ಬಳಸೋದನ್ನು ಸ್ಪಷ್ಟವಾಗಿ ಗುರುತಿಸ್ಕೊಂಡು ಪರಿಮಳ. ಹಾಗಾದರೆ ನಿಮಗೆ ನನ್ನ ಬಗ್ಗೆ ನಂಬಿಕೆ ಇಲ್ವಾ ಅಪ್ಪಾಜಿ ಎಂದು ಕೇಳಿದಾಗ ಅವಳು ದನಿಕಾರವಾಗಿತ್ತು. ಸುರೇಂದ್ರನಾಥ್ ವ್ಯಥೆಯಿಂದ, ನನ್ನ ಮೇಲೆ ನನಗೇ ನಂಬಿಕೆ ಇಲ್ಲ. ಯಾವ ಹೊತ್ತಿನಲ್ಲಿ ನನಗೇನಾಗುತ್ತೋ ಏನೋ. ನಾವೇನು ಈ ಭೂಮಿ ಮೇಲೆ ಶಾಶ್ವತವಾಗಿರೋಕೆ ಬಂದಿದ್ದೀವಾ? ನನ್ನ ಕಣ್ಮುಂದೆ ಮೊಮ್ಮಗನ ಮದುವೆ ನಡಿಬೇಕು ಅನ್ನೋದೊಂದೇ ಆಸೆ ಉಳ್ಕೊಂಡಿತ್ತು. ಈಗ ಅದು ನೆರವೇರಿದ ಮೇಲೆ ನನ್ನ ಕರ್ತವ್ಯಗಳೆಲ್ಲ ಮುಗಿದು ಹೋಗಿವೆ ಅನ್ನಿಸ್ತಿದೆ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಎಂದಾಗ ಪರಿಮಳ ಆತುರದಿಂದ, ಏನಪ್ಪಾಜಿ ಎಂದು ಕೇಳಿದ್ಲು. ನನ್ನ ಕಂಪನಿ ಶೇರ್ಸ್ ವ್ಯವಹಾರಗಳೆಲ್ಲ ಪ್ರಭುಜನ್ ಹೆಸರಿಗೆ ಮಾಡ್ತಿದ್ದೀನಿ. ಈ ಮನೆ ನಿನ್ನ ಹೆಸರಿಗೆ ಬರಿತೀನಿ. ಮನೆ ವಹಿವಾಟುಗಳನ್ನು ನೀನು ನೋಡ್ಕೊ, ಬಿಸ್ನೆಸ್ನ ಅವನು ನೋಡ್ಕೊಳ್ತಾನೆ. ಕೋಟ್ಯಾಂತರ ರೂಪಾಯಿಯ ಬಿಸ್ನೆಸ್ ತನ್ನ ಕೈಗೆ ಸಿಗ್ಲಿಲ್ವಲ್ಲ ಎಂದು ಅವಳ ಹೃದಯದ ತುಂಬ ಹತಾಶೆ ಮೂಡಿತು. ಆದರೆ ಮುಂದೆ ತಾನು ಈ ಭವ್ಯವಾದ ಕಸ್ತೂರಿ ಮಹಲ್ನ ಒಡತಿ ಎಂದು ನೆನೆಸ್ಕೊಂಡಾಗ ರೋಮಾಂಚನವಾಯಿತು. ತಾನು ಇಷ್ಟು ವರ್ಷ ಕಾಯುತ್ತಿದ್ದ ಸಂದರ್ಭ ಇನ್ನೇನು ತನ್ನ ವಶಕ್ಕೆ ಬರುತ್ತಿದೆ ಎಂದು ಅರಿವಾದಾಗ ಅವಳ ಹೃದಯದಲ್ಲಿ ಸಂತಸದ ಬೊಗೆ ಹೊಕ್ಕಿತು. ನೀವು ಮಲ್ಕೊಳ್ಳಿ ಅಪ್ಪಾಜಿ ಎಂದಷ್ಟೇ ನುಡಿದು ಅಲ್ಲಿಂದ ಕಾಲು ತೆಗೆದ್ಲು. ಈ ಸಂತೋಷದ ಸಮಾಚಾರವನ್ನು ಅವಳ ಗಂಡನಿಗೆ ತಿಳಿಸ್ಬೇಕಿತ್ತು. ಅಭಿರಾಮಿ, ಭರತ್ ಹಾಗೂ ಭುವನೇಶ್ವರಿಯ ಜೊತೆ ತನ್ನನ್ನು ನೋಡಲು ಬಂದಾಗ ದೇವಯ್ಯನ ಕಣ್ಗಳು ತುಂಬಿಕೊಂಡವು. ದೀಪಕ್ ಎಂದು ಕರೆಯಲು ಅಭಿರಾಮಿ ಮುಂದಾದಾಗ ದೇವಯ್ಯ ಕೈ ಎತ್ತಿ ಮುಗಿದ್ಬಿಟ್ಟ. ನನ್ನ ಅಸ್ತಿತ್ವಕ್ಕೆ ಪುನರ್ಜನ್ಮ ಕೊಟ್ಟ ತಾಯಿ ನೀವು. ನಿನ್ನನ್ನು ಕಸ್ತೂರಿ ಅಂತ ಸಂಬೋಧಿಸಿ ಸಣ್ಣವನಾಗಲಾರೆ. ನನ್ನ ಕಸ್ತೂರಿ ನನ್ನ ಹೃದಯದಲ್ಲಿ ಜೀವಂತವಾಗಿದ್ದಾಳೆ, ನನಗಷ್ಟೇ ಸಾಕು. ನೀವು ನಮ್ಮ ಭರತ್ನ ಹೆಂಡತಿ ಅನ್ನೋ ಗೌರವ ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿರುತ್ತೆ. ಅವನ ಮಾತು ಕೇಳಿ ಎಲ್ಲರ ಬಾಯಿ ಕಟ್ಟಿ ಹಾಕಿತು. ಪರಿಮಳ ಜೈನ್ ನಿಮಗೆ ಗೊತ್ತಾ? ಭುವನೇಶ್ವರಿ ಕೇಳಿದಾಗ ದೇವಯ್ಯ ಹುಬ್ಬರಿಸಿದ. ಚೆನ್ನಾಗಿ ಗೊತ್ತು ನನಗೆ. ಕಸ್ತೂರಿಗೆ ಮದುವೆ ಮಾಡಿಸ್ದೋಳೆ ಅವಳು. ಅದರಲ್ಲಿ ಅವಳ ಸ್ವಾರ್ಥ ಅಡಗಿತ್ತು ಅನ್ನೋ ವಿಷಯ ನಿಮಗೆ ಗೊತ್ತಾ? ಅಭಿರಾಮಿ ಕೇಳಿದಾಗ ದೇವಯ್ಯ ಅವಳತ್ತ ಆಶ್ಚರ್ಯದಿಂದ ನೋಡಿದ. ಆಗ ಭರತ್ ಪ್ರಭುಂಜನನ್ನು ಮದುವೆಯ ದಿನ ನಡೆದ ಘಟನೆಯನ್ನು ವಿವರಿಸಿದಾಗ ದೇವಯ್ಯನ ಮುಖ ಗಂಭೀರವಾಯಿತು.
ಪರಿಮಳ ನನಗೆ ತಂಗಿ ಸಮಾನ ಅಂದ್ಕೊಂಡಿದ್ದೆ. ನಾನು ಯಾವತ್ತೂ ಅವಳನ್ನು ಮದುವೆಯಾಗೋಕೆ ಒಪ್ಪಿರಲಿಲ್ಲ. ಹಾಗಿರುವಾಗ ಅವಳು ಬೇರೆ ಯಾರನ್ನು ಮದುವೆಯಾಗಿ ಅವನೇ ದೀಪಕ್ ಅಂತ ಮನೆಗೆ ಕರ್ಕೊಂಡು ಹೋಗಿ ಇಷ್ಟು ವರ್ಷ ಆ ಸುಳ್ಳನ್ನೇ ಸತ್ಯ ಅಂತ ಸಾರ್ಕೊಳ್ಳೋ ಭ್ರಮೆಯಲ್ಲಿತ್ತೆ. ಅಭಿರಾಮಿ ದನಿಗೂಡಿಸುತ್ತಾ, ಅವಳು ಮದುವೆ ಆಗಿರೋದು ಕಿಶೋರ್ ಮೆಹ್ತಾನ. ಇಷ್ಟು ವರ್ಷ ಅವನೇ ದೀಪಕ್ ಅಂತ ಅಪ್ಪಾಜಿ ನಂಬಿಸಿದ್ದಾರೆ ಎಂದಾಗ ಅವಳ ದನಿ ಬಿರುಸಾಗಿತ್ತು. ಪ್ರಭುಂಜನ್ನು ಕೂಡ ಅವನೇ ಜನ್ಮ ಕೊಟ್ಟ ತಂದೆ ಅನ್ಕೊಂಡಿದ್ದಾನೆ. ಈ ಮಾತಿನ ಕೊನೆಯ ಸಾಲು ಕೇಳಿದೊಡನೆ ದೇವಯ್ಯನ ಮುಖದಲ್ಲೂ ಅಸಮಾಧಾನ ಎಣಕಿತು. ಕಿಶೋರ್ ಮೆಹ್ತಾ ಯಾರು? ಭರತ್ ಕೇಳಿದಾಗ ಅಭಿರಾಮಿ ಬಿರುಸಾಗಿಯೇ, ಪರಿಮಳ ಹಿಂದೆ ಓಡಾಡ್ಕೊಂಡು ಅವಳನ್ನ ಪ್ರೀತಿಸ್ತೀನಿ ಅಂತ ಕುಣಿತಿದ್ದ. ಅವನು ನಮ್ಮ ಕಾಲೇಜ್ನಲ್ಲೇ ಓದುತ್ತಿದ್ದಿದ್ದು. ನನ್ನ ಕ್ಲಾಸ್ಮೇಟ್ ಅವನು. ಪರಿಮಳಳನ್ನು ನಮ್ಮ ಕಾಲೇಜ್ನಲ್ಲಿ ಆಗಾಗ ಮೀಟ್ ಮಾಡ್ತಿದ್ದ ಎಂದ್ಲು. ನಿಮ್ಮ ಕಾಲೇಜ್ ಅಂದರೆ? ಕಸ್ತೂರಿ ಓದ್ತಿದ್ದ ಕಾಲೇಜ್ ಎಂದು ಅಭಿರಾಮಿ ಆ ಕಾಲೇಜಿನ ಹೆಸರು ಹಾಗೂ ತಾನು ವ್ಯಾಸಂಗ ಮಾಡುತ್ತಿದ್ದ ಇಸವಿ, ಪಾಸ್ ಮಾಡಿದ ವರ್ಷವೆಲ್ಲ ಸ್ಪಷ್ಟವಾಗಿ ತಿಳಿಸಿದ್ಲು. ಆ ಕಿಶೋರ್ ಮೆಹ್ತಾ ಬಗ್ಗೆ ನಾವು ಡೀಟೇಲ್ಡ್ ಕಲೆಕ್ಟ್ ಮಾಡಬೇಕು ಎನ್ನುವಾಗ ಭುವನೇಶ್ವರಿಯ ಮುಖ ಗಂಭೀರವಾಯಿತು. ಸುರೇಂದ್ರನಾಥ್ ಜೈನ್ ಸೆಟಲ್ಮೆಂಟ್ ಡೇಟ್ ಮೂಲಕ ಆಸ್ತಿ ವಿಭಾಗ ಮಾಡ್ತಿದ್ದಾರೆಂದು ತಿಳಿದಾಗ ಪ್ರಭುಂಜನ್ ಪ್ರತಿಭಟಿಸುತ್ತಾ, ಕಂಪನಿ ಒಡೆತನ ಪಡೆಯೋಕ್ಕಿಂತ ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋದೇ ನನಗೆ ಹೆಚ್ಚಿನ ಸಂತೋಷ ಸಿಗುತ್ತೆ ದಾದಾಜಿ. ಈಗಲೇ ಸೆಟಲ್ಮೆಂಟ್ ಡೇಟ್ ಮಾಡೋ ಉದ್ದೇಶ ನಿಮ್ಗ್ಯಾಕೆ ಎಂದು ನವಿರಾಗಿ ಆಕ್ಷೇಪಿಸಿದ. Please subscribe the channel, like and share. Thank you.